ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಬೇಕೇ ಬೇಕು.
ಸಮಸ್ಯೆ ಬೇಡಿಕೆ ಮನವಿ ಹೇಳಿ ಸರ್.
ಸಮಸ್ಯೆ ಅನ್ನುವಂಥದ್ದು ಏನಿಲ್ಲ ಸರ್. ನಮಗೆ ಸ್ವಂತ ಜಾಗ ಅನ್ನೋದಿಲ್ಲ. ನಮ್ಮ ಮೇನ್ ಉದ್ಯೋಗ ಕುರಿ ಕಾಯೋದು. ನಮ್ಮ ಸ್ವಂತ ಜಮೀನು ಅನ್ನುವಂಥ ಕುರಿ ಕಾಯೋರು ಇಲ್ಲ. 100ಕ್ಕೆ 99% ಕುರಿ ಕಾಯೋರ ಸ್ವಂತ ಜಮೀನಿಲ್ಲ. ಇವತ್ತಿನ ದಿನಮಾನದಲ್ಲಿ ಏನಾಗಿದೆ, ಸರ್ಕಾರಿ ಬೀಳನ್ನು ಸಮೇತ ಸರ್ಕಾರಗಳೇ ಒತ್ತುವರಿ ಮಾಡಿ ಸೈಟ್ ಕೊಟ್ಟು ಅದು ಕೊಟ್ಟು ಎಲ್ಲ ಜಮೀನ ಹೋಗ್ಬಿಟ್ಟಿದೆ. ಈಗ ನಮ್ಮ ಮೂಲ ಕಸಬನ್ನು ಬಿಟ್ಟು ಏನ್ ಮಾಡ್ಬೇಕು ನಾವು? ಆಮೇಲೆ ಬೇರೆಯವ್ರ ಜಮೀನಲ್ಲಿ ನಮ್ಕೊಂಡು ಮೇಯಿಸ್ತಾ ಇದ್ದೇವೆ, ರೈತರ ಜಮೀನಲ್ಲಿ ಮೇಯಿಸ್ತಾ ಇದ್ದೇವೆ. ಆ ರೈತರ ಜಮೀನು ಒಂದ್ ಜಮೀನಲ್ಲಿ ಮೇಯಿಸ ಇನ್ನು ಪಕ್ಕದ ಬಂದು ದೌರ್ಜನ್ಯ ಮಾಡ್ತಾನೆ, ಹೊಡಿತಾನ, ಆಮೇಲೆ ಕುರಿನೇ ಕಸ್ಕೊಂಡು ಹೋಗ್ತಾನ, ಮರಿನೇ ಕಸ್ಕೊಂಡು ಹೋಗ್ತಾನ. ನಾವು ಕೈ ಕಾಲು ಹಿಡಿದ್ರು ಕೊಡೋದಿಲ್ಲ, ಅವ್ರು ಬಲಾಢ್ಯರಿರ್ತಾರ. ನಮ್ ಜನ ಎಲ್ಲ ಏನದ ಅಸಹಾಯಕರು. ಹೀಗಾಗಿ ಆ ಒಂದು ದೌರ್ಜನ್ಯ ನಮ್ಮ ಮೇಲೆ ಆಗ್ತದೆ ಅನ್ನೋ ಉದ್ದೇಶದಿಂದ ನಮ್ಮದೇ ಆದಂತಹ ಮುಖ್ಯಮಂತ್ರಿಗಳು ಅದಾರು ಅಂತ ಒಂದು ಅಭಿಮಾನದಿಂದ ನಾವು ನಮ್ಗ ನಾವಂದ್ರೆ ಬರೀ ಕುರುಬರು ಅಂತ ನಾವು ಹೋರಾಟ ಮಾಡ್ತಾ ಇಲ್ಲ. ಕುರಿ ಕಾಯುವಂತ ಜನಾಂಗ ಇವತ್ತು ಬೇರೆ ಬೇರೆ ಸಮಾಜದಲ್ಲಿ, ರೆಡ್ಡಿ ಸಮಾಜದಲ್ಲಿ ಇದ್ದಾರೆ, ಮುಂದುವರೆದ ಸಮಾಜ. ಹೌದು, ಇನ್ನೂ ಮುಂದುವರೆದ ಸಮಾಜ ಕೆಲವು ಆಫೀಸರು ಸಮೇತ ಕುರಿಗಳನ್ನ ಸ್ವಂತ ಪಾಲಲ್ಲಿ ಬಿಟ್ಟಿದ್ದಾರೆ, ಅಂದ್ರೆ ಬೇರೆಯವ್ರಿಗೆ ಕಾಯ್ಲಿಕ್ಕೆ. ಆ ಕಾಯುವಂತವ್ರು ಯಾರು? ಅವರು ಜಮೀನಿಲ್ಲದ ನಿರ್ಗತಿಕರು, ಅವ್ರ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಈ ತರ ಇರೋದ್ರಿಂದ ನಾವು ಕೇಳ್ತಾ ಇರೋದು ಏನ್ ಗೊತ್ತಾ, ಕುರಿ ಕಾಯುವಂತ ಒಂದು ಉದ್ಯೋಗಸ್ಥನಿಗೆ ರಕ್ಷಣೆ ಕೊಡ್ರಿ ಅಂತ ಕೇಳ್ತಾ ಇರೋದನ್ನ ನಾವು ಇದ್ರ ಲಾಭ ಐತಿ ನುಕ್ಸಾನ್ ಐತಿ ಅಂತ ಅದನ್ನ ಕೇಳಲ್ಲ ನಾವು. ಯಾವುದೇ ಉದ್ಯೋಗ ನೀವೆಲ್ಲ ಮಾಡ್ತಾ ಇದ್ರೆ ಇಂಡಸ್ಟ್ರಿ ಕೋಟಿಗಟ್ಟಲೆ ಸಾವಿರಾರು ಕೋಟಿ ಗಳಿಕೆ ಮಾಡ್ತಾ ಇದ್ರಲ್ಲ. ಕುರಿಗಳನ್ನ ನಾವು ಬೇರೆಯವ್ರ ಜಮೀನಲ್ಲಿ ಮೇಯಿಸಿಕೊಂಡು ಅವ್ರ ಕೈಕಾಲ ಹಿಡಿದು ಮೇಯಿಸ್ತಾ ಇದ್ದೇವೆ, ಜೀವನ ಮಾಡ್ತಾ ಇದ್ದೇವೆ. ಜಮೀನಿಲ್ಲ
ಸಮಸ್ಯೆ ಯಾವ ರೀತಿ ಬಗೆಹರಿಸಬಹುದು?
ಸರ್, ಸಮಸ್ಯೆ ಬಗೆಹರಿಸೋದಂದ್ರೆ ಕಾನೂನು ಮಾಡಿದ್ರೆ ಒಂದು ನಮಗೊಂದು ಧೈರ್ಯ ಬರುತ್ತೆ ಕುರಿ ಕಾಯೋರಿಗೆ. ಏನಾರ ನಮ್ಗೆ ಜೋರಾರಿ ಮಾಡಿದ್ರೆ ನಾನು ಕಂಪ್ಲೇಂಟ್ ಕೊಡ್ತಾರ ಅಧ್ಯಕ್ಷ, ಅವ್ರಿಗೂ ದೌರ್ಜನ್ಯ ಮಾಡುವಂತ ಎಸಗುವಂತ ಜನರಿಗೂ ಸ್ವಲ್ಪ ಒಂದು ಹೆದರಿಕೆ ಆಗ್ತದೆ ಅನ್ನೋ ಉದ್ದೇಶ ಕಾನೂನು ಕೇಳ್ತಾ ಇರೋದು ನಮ್ ಜನ ಎಲ್ಲ.